ಇನ್ನೊಂದು ಹೊತ್ತು ನೋಡ್ರಿ, ಇನ್ನೊಂದು ಹೊತ್ತು, ಇನ್ನೊಂದು ಎರಡು ಹೋದು.
ನೋಡ್ರಿ ಫ್ರೆಂಡ್ಸ್, ಹೆಂಗದ ಟ್ರಾಫಿಕ್.
ಆ ಚಪ್ರಿ ಬಂದ ನೋಡ್ರಿ, ಕೂದ್ಲ್ ನೋಡ್ರಿ ಇವನು ಕೂದ್ಲ. ಹೆಂಗ್ ಪಾರಾತವಲ್ಲ ಇಲ್ಲಿ ಗಾಡಿ, ಹಿಂಗ ಒಮ್ಮೆ ದೊಮ್ಮಲಿಗೆ ಬಂದವ. ಬ್ಯಾಚಗದ ನೀರ
ನಮ್ಮ ಫೋನ್ ಇಟ್ಟಿದ್ದವ್ರು ಪರ್ದೀಪ್ ಅವ್ರು ಕೂತಾರ್ರಿ ನೋಡ್ರಿ. ನಮ್ಮ ಪರ್ದೀಪ್ ಅವ್ರ ದೋಸ್ತ್.
Hi friends, hi friends.
ಇಲ್ಲ ಮಾಡ, ಅಲ್ಲೇ ನೋಡಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್.
ಏನಂತ ಕೊಡೋಳ್ಳಿ.
ಓಯ್ ಪ್ರದೀಪ, ತಣ್ಣ ನೀರ ಹೆಂಗದ? ಮುಣ್ಣ ನೋಡ್ರಿ ಫ್ರೆಂಡ್ಸ್.
ಕನ್ನಡಿ ಆಗ್ತಿಲ್ರಿ ಫ್ರೆಂಡ್ಸ್, ಯಾಕಂದ್ರ ಬೋರಿ ನೀರು ಬೆಚ್ಚಗದವ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ಅವ್ನವ್ನ ನೋಡ್ರಿ ನಮ್ಮ ಮುನ್ನವರು.
ಆಗ ಮುಣ್ಣ ಮುಣ್ಣಲ್ಲ.
ನೋಡ್ರಿ ನಮ್ಮ ಗಣೇಶ್ ಅವ್ರು ಹೆಂಗ್ ಅಣ್ಣಾತಾರ ನೋಡ್ರಿ ಫ್ರೆಂಡ್ಸ್.
ಆಗ
Hi friends.
Like ಮಾಡ್ರಿ, ಶೇರ್ ಮಾಡ್ರಿ.
ಪ್ರದೀಪ ಮಾಡ್ದಾನ ಮಾತು.
ಹಲೋ ಫ್ರೆಂಡ್ಸ್, ಬರ್ರಿ ಸದ್ದ ಅಗಿ ತೊಳ್ಯಾಕ ಹೊಂಟೇವ್ರಿ ನಾನು ಮುನ್ನವರು. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ, ನೋಡಾಕತ್ರಿ. ಬರ್ರಿ ಫ್ರೆಂಡ್ಸ್, ನಮ್ಮ ಬಸವರಾಜ್ ಅವ್ರ ಕ್ಯಾಮ್ರಾ ಹಿಡದಾರ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ, ಎಂಡೋಗ ಮಟ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್.
ಗೆಂಡಿ ಕಡಲ.
ಏ, ನೀ ಅಂತಿದ್ದ ಮಾತಾಡ್ತೀವ.
ನೋಡ್ರಿ.
ಜಿಂಕ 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 ಜಿಂಕ.
ಏ ಜಿಂಕ.
ಏನ್ ಆಡ್ತಾರ ಮಾತಾಡ್ತಾರ್ರಿ ನಮ್ಮ ಹುಡ್ರು.
ಜಿಂಕ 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 ಜಿಂಕ.
ನೀವು ಎರಡ್ ಸಲ ಹೋಗಿ ಬಂದ್ರಿ?
ನೋಡ್ರಿ ನಮ್ಮ ಮುನ್ನಾವರು, ನಮ್ಮ ಮುನ್ನಾರ್ ದೋಸ್ತ ಇವ, ನಮ್ಮ ಮುನ್ನಾರ ದೋಸ್ತನ ತಮ್ಮ, ನಮ್ಮ ಇಮ್ರಾನ್, ನಮ್ಮ ಕೆಂಪ್ಯ ನಮ್ಮ ದೋಸ್ತ ರೀ, ನಮ್ಮ ರಿಯಾಜ್ ರೀ ಫ್ರೆಂಡ್ಸ್.
ಏ ಏನಾತು? ಓಯ್ ಓಯ್ ಇನ್ನೊಂದ್ಸತಿ ಹೋಗು ನಾನು, ಇನ್ನೊಂದ್ಸತಿ ಸಾಕಾ?
ಇವತ್ತಿಗೆ ನಮ್ಮ ವ್ಲಾಗ್ ಎಂಡ್ ಆಯ್ತು.
ಹೇ ಮತ್ Pradeep Pradeep part one part two three
Part two part one part two part three
ಎಲ್ಲ ವಿಲಾಗ್.
ಬರ್ತ್ರಿ ಫ್ರೆಂಡ್ಸ್, ನೋಡಾಕತ್ರಿ ಬರ್ರಿ, ಫುಲ್ ಎಂಡ್ ಮಟ ನೋಡ್ರಿ. ವ್ಲಾಗ್
ಹಂಗ ನಾಳೆಗೆ ತೇರ್ ಜಗ್ಗುದು ತೋರಿಸ್ತೀನ್ರಿ,
ಐತ್ ನೋಡ್ರಿ.
ಹಂಗ ಜಗ್ಗುದು ತೋರಿಸ್ತೀನ್ರಿ.
ನಾಳೆಗ್ ಜಾತ್ರೆ ರೀ ಫ್ರೆಂಡ್ಸ್, ಮೂರನೇ ತಾರೀಕು ಆರನೇ ತಾರೀಕು ಜಾತ್ರೆ ಕಿತ್ಕೊಂಡ್ ಹೋಗ್ತಾರ್ರಿ.
ನಾವ್ ಏಳನೇ ತಾರೀಕಿ ಚಿನ್ ಚಿತ್ರಾನ್ನ
ಚಿಂದ
ಐಫೋನಿನಲ್ಲಿ ಫೋಟೋ ಹೊಡ್ಕೊಳ್ಳುತ್ತಿದ್ದಾರೆ. ಏನು ಮಾಡೋಣ ಐದು ನಿಮಿಷದಲ್ಲಿ ಐಫೋನಿನಲ್ಲಿ.
ಮೂರು ಯೂಟ್ಯೂಬರಿಂದ ಹೊಸ ಆಟ. ನಮ್ಮ ಇವರು ರಾಕೇಶ್ ಬಾಯ್ ಅವ್ರದ್ದು ಯೂಟ್ಯೂಬ್ ಚಾನಲ್ ಐತ್ರಿ.
ನೋಡ್ರಿ ಫ್ರೆಂಡ್ಸ್,
ಇವನ ಹೆಸರು ಆಕೆ ಅಂತ್ರಿ. ಇವ ಎಲ್ರ ಯಾವ ಕಲಿ ಸಾಲಿಗೆ ಹೋಗಿಲ್ಲ, ಯಾವ ಸಾಲಿಗೆ?
ತಗೊಳಕತ್ತಾವ ನೋಡ್ರಿ.
ಕನ್ನಡ ಸಾಲಿಗೆ ಹೋಗ್ಕನ್ರಿ ಬಜಾರ್ ಒಳಗ. ಎಲ್ರ ನೋಡಿದಂದ್ರ ಇವಂಗ ಮಾತಾಡ್ಸ್ರಿ.
ಏ
ಆಗ
ಜಿಂಕ ಜಿಂಕ ಜಿಂಕ
ಇವ ಇವನ ಹೆಸರು ಏನ್ಲೇ ಮ ಹೆಸರು
ಗಣೇಶ್
ಏ ಜಿಂಕಲ,
ಜಿಂಕ ಜಿಂಕ ಜಿಂಕ.
ಜಿಂಕಾ ಜಿಂಕಾ ಜಿಂಕಾ.
ಏ ಜಿಂಕಲ ಜಿಂಕ.
ಪ್ರದೀಪ್ ಕಟ್ ಮಾಡಿದ್ ನೋಡಿ ಇಲ್ಲಿಗೆ ಇವ್ಲಾಗ.
ವಿಡಿಯೋ ಏನ್ರಿ friends, tata bye bye. Hello friends, ಬರ್ರಿಪ್ಪ ನಾವ್ ಈ ಸದ್ದ ಜಾತ್ರಿ ಒಳಗ್ ಹೊಂಟೇವ್ರಿ ಫ್ರೆಂಡ್ಸ್. ಬರ್ರಿ ನಿಮ್ಗೆ ಲಾಗ್ ತೋರಿಸ್ತೀನಿ, ಫುಲ್ ಎಂಡ್ ಆಗೋ ಮಟ ನೋಡ್ರಿ ಫ್ರೆಂಡ್ಸ್. ಈ ಸದ ತೇರ್ ಜಗ್ತಾರ್ರಿ, ತೋರಿಸ್ತೀನಿ ಬರ್ರಿ ನಿಮ್ಗೆ ಲಾಗ್ ಕಂಟಿನ್ಯೂ ನೋಡ್ರಿ ಫ್ರೆಂಡ್ಸ್. ಬರ್ರಿ, ನಮ್ ಗಿಡ್ಡ ರೆಡಿ ಆಗ್ಯಾನ ನೋಡ್ರಿ, ಹೆಂಗ್ ಕಾಣತ್ತಾರ. ನಮ್ ಬಸ್ ಅಂತೂ ಇವತ್ತು ಫುಲ್ ಮಿಂಚಾಕತ್ ಬಿಟ್ಟಾನ್ರಿ. ಸೈಕ್ ಸೈಕ್ ಅಣ್ಣ ಫುಲ್ ಸೈಕ್.
ಏನ್ ಮಾತಾಡ್ತೀವೋ
ನಮ್ ರಿಯಾಜ್ ಅವ್ರು ನೋಡ್ರಿ ಶಟ್ಕೊಂಡಾರ. ನಮ್ ರಾಕೇಶ್ ಅಣ್ಣವ್ರು ಬರಾಕತ್ತಾರ, ನಮ್ಮ ಅಮ್ಮೇದವ್ರು ಅದಾರ, ನಮ್ಮ ಇಮ್ರಾನ್ ಅದಾನ, ನಮ್ಮ ಇರ್ಫಾನ್ ಅದಾನ, ಮುನ್ನೆ ಅದಾನ.
ಅದು ನನ್ ಜೊತೆ ಜಗಳ ಮಾಡ್ಯಾರ್ರಿ, ಜಗಳ.
ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ, ಫುಲ್ ಎಂಡಾಗ ಮಟ ನೋಡ್ರಿ.
ಕರೆಕ್ಟ್.
ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀವಿ, ನೋಡಾಕತ್ರಿ ಬರ್ರಿ ಫ್ರೆಂಡ್ಸ್. ನೋಡ್ರಿ ಅಲ್ಲಿ ತೇರ್ ಐತಿ, ಸತ್ ಎಳಿತಾರ್ರಿ, ತೋರಿಸ್ತೀನಿ ಬರ್ರಿ ನಿಮ್ಗೆ ಲಾಗ್. ನಮ್ಮ ರಾಕೇಶ್ ಅವರು ಮಾತಾಡ್ತಾರಂತ ನೋಡ್ರಿ, ಕೇಳ್ರಿ.
ಜಾತ್ರಿ ಬರ್ರಿ,
ಜಾತ್ರೆಗ್ ಬರ್ರಿ ಫ್ರೆಂಡ್ಸ್.
ನಮ್ಮೂರ್ ಜಾತ್ರಿ ಬರ್ರಿ, ನಮ್ಮೂರ್ ಜಾತ್ರೆಗೆ.
ಬೋಲ ಇಲ್ಲಿ ನೋಡ್ರಿ ಪಾಲ್ತುಗಳು ನಮ್ಮ ಹುಡುಗರು.
ಬರ್ರಿ ಫ್ರೆಂಡ್ಸ್, ನಮ್ ಪಾಲ್ತು ಹುಡುಗರು ಜಂಪಿಂಗ್ ಆಡಾಕತ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಹೆಂಗ್ ಜಿಗ್ದಾಡಕತ್ತಾರ ನಮ್ಮ ಇಮ್ರಾನ್ ಅವ್ರು. ಇಲ್ಲಿ ನೋಡ್ರಿ ಹೆಂಗ್ ಜಿಗ್ದಾಡ್ತಾರ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ನಮ್ ಗಿಡ್ಡ ತೇರ್ ಜಗ್ತಾರ. ಬರ್ರಿ ಫ್ರೆಂಡ್.
ಸುಮ್ಮ.
ಅಷ್ಟೇ ಮೇಡಮ್ ಸದ್ ನೋಡ್ರಿ ಟ್ರಾಫಿಕ್ ತೇರ್ ನೋಡೋ ಸಲುವಾಗಿ ನೋಡ್ರಿ ಫ್ರೆಂಡ್ಸ್. ಎಲ್ಲೆಲ್ಲಿ ಹತ್ತೀವಿ ತಳಗಿದ್ದವ್ರು ಹಂಗ ಹಾಸಿ ಆ ಕಡೆ ಹಾಸಿ ಈ ಕಡೆ ಬಂದೀವ್ರಿ ಫ್ರೆಂಡ್ಸ್. ಇವ ನೋಡ್ರಿ ಹುಲಿ ಹೆಂಗದಾನ ಅಲ್ಲಿ ನೋಡ್ರಿ ಕೆಟ್ಟ. ಬರ್ರಿ ಫ್ರೆಂಡ್ಸ್, ಫುಲ್ ಲಾಗ್ ತೋರಿಸ್ತೀನ್ರಿ, ನೀವು ನೋಡ್ರಿ ನಮ್ಮ ಊರ್ ಜಾತ್ರಿ ನೋಡಾಕತ್ರಿ. ಬರ್ರಿ ಫ್ರೆಂಡ್. ಜಂಪಿಂಗ್ದಾಗ ನಮ್ಮ ಹುಡುಗರು ಅದಾರ ನೋಡ್ರಿ.
ಮನೆಯವ್ರ ಕೇಳ್ಬಿಡಿ.
ಬಾ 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 ಬಾ. ಎದೆ ಹೊಡ್ಕೊಂಡ್ಬಿಡ್ತಾರ ಅವ್ರು ಮುದ್ದೆ ಒಳಗ ಲಾಗ್ ಮಾಡಿ ನೋಡಿದ್ರ ಪಟಾಕ್ಷಿ ಹಚ್ಚಾಕ ಬಡ್ದಾಡ್ತಾರ. ಅಲ್ಲಿ ಮ್ಯಾಗ ಹಚ್ಚಾಕತ್ತ ನೋಡ್ರಿ. ಎಷ್ಟಾತ?
ಟೈಮ್ ಆರು ಹದಿನೈದು.
ಲೇಟ್ ಆತಿ ಈ ಸಲ ತೇರ್.
ಹಾ
ಅಲ್ಲಿ ಹಚ್ಚಿದ್ರು ನೋಡು ಮ್ಯಾಗ. ಏಯ್ ಸುಮ್ ನಾರ್ಮಲ್ ಹಚ್ಚಾವು.
ಹಲೋ, ಎಲ್ಲಿದ್ರು? ಎದ್ರ
ಟಪ್ ನೋಡು.
ಬರ್ರಿ ಬರ್ರಿ, ಜಲ್ದಿ ಬಾ.
ಬಾ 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 ಬಾ. ದಂಡಿಕೆ ಬಾ ಮಸ್ತಿಕಾ
ಎಷ್ಟು ಜನ ಕುಣಾರ ನೋಡು.
ಬಾ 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 ಬಾ. ಸುನಾಮಿ ಸುನಾಮಿ ನೋಡಿಲ್ ಸುನಾಮಿ ನೋಡ್ರಿ ಫ್ರೆಂಡ್ಸ್. ತೇರ್ ಎಳ್ಯಾಕತ್ರ ನೋಡ್ರಿ. ಇಲ್ಲೇ ದರ್ಶನ ಮಾಡ್ಕೊಂಬಿಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ಇವ್ರಿಗೆ ಕಾಣಕತ್ತಿಲ್ಲ ತೇರ, ನಮಗಂದ್ರು ಫುಲ್ ಡಿಕ್ಲೇರ್ ಕಾಣಕತ್ತೈತ್ ನೋಡ್ರಿ ಫ್ರೆಂಡ್ಸ್ ಕ್ಯಾಮ್ರಾದಾಗ.
ಎಲ್ಲಾರ್ನಾಗ ಆತೈತಿ.
ಹ್ಮ್ ಏ ನಾವ್ ತೇರ್ ನೋಡಿದೀವಿ. ಆರ್ ಸರ್ದಾರ ರಾಕೆಟ್
ಯಬ್ಬ, ಯಬ್ಬ, ಯಬ್ಬ.
ಎಲ್ಲಾ ಕಡೆ ಬೀಳಾಕತ್ತಾವ. ಪಿಡಿ ಎಲ್ಲಿ ಬಿತ್ತಪ್ಪ? ಅಲ್ಲಿ ಮ್ಯಾಗಿ ಮ್ಯಾಗ ಈಗ ಈಗ ಏನ ಹೊಡ್ಯಾಕತ್ತಾರ ಮ್ಯಾಗ.
ಬಂತ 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 ಬಂತಿಲ್ಲ ಬಂತ.
ತೇರ್ ಬರಾಕತೈತ್ ನೋಡ್ರಿ ಫ್ರೆಂಡ್.
ಪೊಲೀಸ್ ಬಂದು ಹಾಕೊಂಡು.
ಏನ್ ಮಾಡಲ್ಲ, ಹಿಂಗುಲ್ ಒಂದ ಕಲ್ಲರ್ಗೆ ಚೇಂಜ್ ಆತ್ ನೋಡು. ಎಲ್ಲಾರು ತೇರಿಗೆ ಒಕ್ಕಾಟೋದ್ ಬಿಟ್ಟು ಹುಟ್ಟತ್ತಿ ಒಕ್ಕಾಟೋದ್ ಬಿಟ್ಟು ಇಲ್ಲಿ ನೋಡ್ರಿ ಸಂಧಿ ಸಂಧ್ಯಾಗ ಒಕ್ಕಾಟಕತ್ತಾರ್ರಿ ಎಲ್ಲಾರು. ನೋಡ್ರಿ ಎಷ್ಟ್ ಪಬ್ಲಿಕ್ ಐತಿ
ಮೀಟ್ ನಿಂತಾರ್ರಿ ಫ್ರೆಂಡ್ಸ್.
ನೋಡ್ರಿ. ಅಲ್ಲಿ ಹೆಂಗ ಪೊಲೀಸರು ಹೊಳ್ಳಿ ರಿಟರ್ನ್ ರಿಟರ್ನ್ ರೀ ಎಂಟ್ರಿ ಹೊಂಟ್ರಿ ನಮ್ ತೇರ್. ದರ್ಶನ ಮಾಡ್ಕೊಂಡ್ಬಿಡ್ರಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಅಮ್ಮಗಳು ಕ್ಯಾಮ್ರಾ ಹಿಡ್ಕೊಂಡ್ ಹೆಂಗ್ ನಿಂತಾರಿ ಫ್ರೆಂಡ್ಸ್. ಏ ರೋಣ ಯಾ ನಮ್ನಿ ಹೊಡೆದನು ಡೈನಾಸರ್ ಟಮ್ ಟು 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 ಅಂತ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಕ್ ತೋರಿಸ್ತೀನಿ ನೋಡ್ರಿ. ಜನ ನೋಡ್ರಿ, ಹಿಡಿದು ಅಲ್ಲಿ ಮಠ ಅದ ರೀ, ದೇವ್ರ ಗುಡಿ ಮಠ ಫ್ರೆಂಡ್ಸ್. ಅದು ಬಾಳ ವೈಟ್ ಆಗತೈತ್ರಿ, ಬಾಳ ಮಬ್ಬು ಬರಾಕತೈತ್ರಿ ಕ್ಯಾಮ್ರಾ. ತೋರಿಸ್ತೀನಿ ನೋಡಕತ್ರಿ ಬರ್ರಿ ಫ್ರೆಂಡ್ಸ್. ತಗೋಬೇಕು ಅದು ಗಾಂವ್ ಆಗಲ್ಲದು. ನೋಡಿದ್ರಿಲ್ರಿ ಫ್ರೆಂಡ್ಸ್, ನಮ್ಮ ಮೂರ್ ತೇರ ದರ್ಶನ ಮಾಡ್ಕೊಂಬಿಡ್ರಿ ಫ್ರೆಂಡ್ಸ್. ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ರಿ ಫ್ರೆಂಡ್ಸ್. ಮುಂದಿನ ವ್ಲಾಗ್ದಾಗ ಸಿಂಬ್ರಿ. ಟಾಟಾ ಬಾಯ್ ಬಾಯ್ ಫ್ರೆಂಡ್ಸ್. ನೋಡ್ರಿ ನಮ್ಮ ಅಣ್ಣಾರ್ ಬಂದಾರ ಕಾಣ್ತ್ ನೋಡ್ರಿ ಫ್ರೆಂಡ್ಸ್ ತೇರು. ಅಲ್ಲಿ ನೋಡ್ರಿ ಮಂದಿ. ಹಲೋ ಫ್ರೆಂಡ್ಸ್, ನಾವು ತಳಗ್ ಹೊಂಟೀವ್ರಿ. ಯಾಕಪ್ಪ ಅಂತಂದ್ರಿ ಸದ ಜಾತ್ರೆಗ ಅಡ್ಡಾಡಕ್ ಹೊಂಟೀವ್ರಿ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ ನೋಡಾಕತ್ರಿ ಬರ್ರಿ ಫ್ರೆಂಡ್ಸ್. ಸೊಗಸ್ ನೋಡ್ರಿಪ್ಪ ಅಣ್ಣಗಳ, ಎಲ್ಲೆಲ್ಲಿ ಹತ್ತಿ ಬಂದೀವ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ಜಾತ್ರೆ ಮುಗಿಸಿ ನಮ್ ಗಿಡ್ಡವ್ರ ಫೋಟೋ ತಕ್ಕೊಳಕತ್ತಾರ.
ನಿನ್ನ ಕಣ್ಣ ಏನ ನಿನ್ನ ಬಣ್ಣ.
ಬರೇ ಫಾಲ್ತು ಅಡ್ಡಾಡಕತ್ತೀವ್ರಿ. ಒಂದು ಪಿಪಿ ತಗೊಳ್ಳೋದು ಗತಿ ಇಲ್ರಿ.
Hi guys,
ಏನ್ ಮಾಡ್ಬೇಕ್ರಿ ಏನಿಲ್ರಿ. ನಮ್ಮ ಅಣ್ಣ
hi guys, hi guys,
ನೋಡ್ರಿ ಕೆಟ್ಟ ಫಾಲ್ತು ರೀ ನಮ್ಮ ಹುಡುಗರು. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ ಎಂಡಾಗ ಮಟ ನೋಡ್ರಿ.
hi guys,
ಬರೇ ಫಾಲ್ತು ನೋಡ್ರಿ. ಇಲ್ಲಿ ಹಿಂದೆ ಹೆಂಗ್ ಬರ್ತಾರ ನೋಡ್ರಿ ಇಲ್ಲಿ.
ನಮಸ್ಕಾರ. Hi
ಬರ್ರಿ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಜಂಪಿಂಗ್ ಜಂಪಾಂಗ್ ಆಡಾಕತ್ತೀವ್ರಿ.
hi guys,
full study ರೀ ಅಣ್ಣ. ನಾವ್ ಜಾತ್ರೆಯಾಗ ಬಂದೇವ್ರಿ ಫ್ರೆಂಡ್ಸ್, ನಾವ್ ಜಾತ್ರೆಯಾಗ ಬಂದೇವ್ರಿ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ ಎಂಡಾಗ ಮಟ ನೋಡ್ರಿ. ಇವ್ರು ಬರೇ ಪಾಲ್ತು ನೋಡ್ರಿ, ಎಟ್ ತಿರ್ಗಾಡಕತ್ತಾರ.
hi guys,
ಬರೇ ಪಾಲ್ತು. ಏನ್ ಪಾಲ್ತು ಮಾಡಾಕತ್ತೀರಿ? ಸುಮ್ ಬರ್ಬೇಕ, ಸೈಲೆಂಟ್ is silent.
hi guys,
ಹೆಂಗ್ ಗೊತ್ತಾಡ್ತೀರಲ್ಲೇ ನೋಡ್ರಿ. ಪುನೀತ್ ರಾಜ್ಕುಮಾರ್ ಸಾಂಗ್ ಹಾಕೇವ್ರಿ.
hi guys,
hi ಗಾಯ್. ಬರೀ ಐವತ್ ರೂಪಾಯಿ ರೀ.
ನಾನು ನಿಮ್ಮ ರಘುವೀರ್ ದೇಸಾಯಿ.
ಹಂಗ್ಯಾಕ್ ಒತ್ತಾಡಕತ್ತಿ? ಬರೇ ಪಾಲ್ತು ಮಾಡಾಕ್ತಾರ್ರಿ ನಮ್ಮ ಹುಡುಗರು, ಬರೇ ಚೀರಾಡಕತ್ತಾರ್ರಿ.
ಪಾಲ್ತು ಪ್ರದೀಪ್ ವಿಲಾಗಿಗೆ,
ಸುಮ್ ಕುಂದ್ರ, ಪಬ್ಲಿಕ್ ಕಮ್ಮಿ ಐತ್ರಿ, ನಾವ್ ಹೊರಗ್ ಹೋಗ್ತೀವ್ರಿ. ಯಾಕಪ್ಪ ಅಂತಂದ್ರ ಬಾಳ್ ಪಾಲ್ತು ಮಾಡಾಕ್ತಾರ್ರಿ ಹುಡುಗರು.
ಪಾಲ್ತು ಪ್ರದೀಪ್ ವಿಲಾಗಿಗೆ.
ಬಾಳ್ ಪಬ್ಲಿಕ್ ಐತ್ರಿ, ಹಿಂಗ್ ಬಂದ್ ಹಿಂಗ್ ಹೋಗ್ರಿ. ಫ್ರೆಂಡ್ಸ್, ನಾವಂತ್ರು ಈ ಸದ್ದ ಜಿಲೇಬಿ ತಿನ್ನಾಕ ಹೊಂಟೇವ್ರಿ. ಬರ್ರಿ, ನಿಮಗ್ ತೋರಿಸ್ತೀನಿ ಜಿಲೇಬಿ. ಅಲ್ಲಿ ಬಾತು ಕೋಳಿ.
ಹೂ ಹಾ ಹೂ.
ಆ ಎಲ್ಲಾರ ಅನ್ರಿ
ಸುಮ್ಮನೆ ಸುಮ್ಮನೆ.
ಅಲ್ಲಿ ಬಾತು ಕೋಳಿ, ಬಾತು ಕೋಳಿ, ಬಾತು ಕೋಳಿ. ನೋಡಿದ್ರಿ ಫ್ರೆಂಡ್ಸ್, ಬರೇ ಪಾಲ್ತು ಮಾಡಾಕ್ತಾರ ಇವ್ರ, ಮಾತಾಡ್ಕೊ ಕೊಡಾಕತ್ತಿಲ್ರಿ ಫ್ರೆಂಡ್ಸ್. ಮಾತಾಡ್ಬೇಕಂದ್ರ ಇಲ್ಲಿ ದವಾಖಾನಿ ಬಂದ್ ಮಾತಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್, ಮಾತಾಡಕ ಕೊಡಾಕತ್ತಿಲ್ರಿ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಲಾಗ್ ತೋರಿಸ್ತೀನಿ, ನೋಡಾಕತ್ರಿ ಬರ್ರಿ ಫ್ರೆಂಡ್ಸ್. ನೀರಿನಲ್ಲಿ ಬಾತು ಕೋಳಿ. ಅಣ್ಣ ಅಣ್ಣ ಬಂದ, ಹಣ ಬಂದ, ಹಣ ಬಂದ. ಹಾ ತಮ್ಮನ
ನಮ್ ತಮ್ಮ ಬಂದ ನಮ್ ತಮ್ಮ.
ಬ್ಯಾಡ ಬ್ಯಾಡ ಅಣ್ಣ, ಎಣ್ಣೆ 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 ಸುಡಾಕ.
ಗಾಡಿ ಗಾಡಿ.
ಗಾಡಿ ಗಾಡಿ ಬೇಡ, ಗಾಡಿ. ಫ್ರೆಂಡ್ಸ್, ಜಿಲೇಬಿ
ಅದು ಅದು ಅದು.
ಭಾಳ ಕೆಟ್ಟ ಪಾಲ್ತು ಮಾಡಾಕ್ತಾರ್ರಿ ನಮ್ಮ ಹುಡುಗರು. ಏನ್ ಅನ್ನಬೇಕು ನೀವೇ ಕಮೆಂಟ್ ಮಾಡ್ರಿ. ಒಟ್ಟ ಮಾತಾಡ ಕೊಡಾಕತ್ತಿಲ್ರಿ. ಇವನೇ ಬಾಡೆ ನಮ್ಗ, ಇವ ಒಬ್ಬ ಬಾಡೆ ನಮ್ಗ. ನಮ್ ಪರಶುರಾಮ್ ಸೈಲೆಂಟ್ ರೀ.
ಏ ಜಿಂಕ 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 ಜಿಂಕ.
ಏ ಜಿಂಕ ಜಿಂಕ, ಏ ಜಿಂಕ. ಹಾ ಪಿ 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 ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ bro. A B C D B B B B D D D. ಅಣ್ಣ ಬಾರಿ ಬಾರಿ ನೋಡಲ್ಲ ಅವ.